ಅಮೆರಿಕಾದ ಶಕ್ತಿಶಾಲಿ ಮಹಿಳೆ, ಸಹೃದಯತೆಯ ಮಹಿಳೆ ತುಳಸಿ ಗಬ್ಬರ್ಡ್. ಅಮೆರಿಕದವರಾದರೂ ಭಾರತದ ಪರಂಪರೆಯ ಬಗ್ಗೆ ಚಿಂತಿಸುವ ವಿಶೇಷ ಮಹಿಳೆ, ಧೀಮಂತ ಮಹಿಳೆ ತುಳಸಿ ಗಬ್ಬರ್ಡ್ ಈಗ ಅಮೆರಿಕಾದ ಅತ್ಯಂತ ಉನ್ನತ ಸ್ಥಾನದಲ್ಲೊಂದಾದ ರಾಷ್ಟ್ರೀಯ ಗುಪ್ತಚರ್ಯ ಇಲಾಖೆಗೆ ನಿರ್ದೇಶಕಿಯಾಗಿ ನೇಮಕಗೊಂಡಿದ್ದಾರೆ. ಈ ರೀತಿ ಅಮೆರಿಕದಲ್ಲಿ ಉನ್ನತ ಸ್ಥಾನ ಪಡೆದಿರುವ ಪ್ರಪ್ರಥಮ ಹಿಂದೂ ಮಹಿಳೆ ತುಳಸಿ ಗಬ್ಬರ್ಡ್. ಹಾಗಂತ ತುಳಸಿ ಭಾರತದಲ್ಲಿ ಜನಿಸಿದರು ಅಂತೇನಿಲ್ಲ. ತಂದೆ ತಾಯಿ ಅಮೇರಿಕನ್ನರೇ. ಆದರೆ ಹಿಂದೂ ಧರ್ಮದಿಂದ ಪ್ರಭಾವಿತರಾಗಿ ಸನಾತನ ಧರ್ಮವನ್ನು ತಮ್ಮದಾಗಿಸಿಕೊಂಡರು. ತುಳಸಿ ಹಿಂದೂ ಸಂಸ್ಕೃತಿಯಲ್ಲೇ ಬೆಳೆದವರು. ಸಸ್ಯಾಹಾರಿ ಕೂಡ, ಕೃಷ್ಣ ಭಕ್ತೆ. ತುಳಸಿ ಸೈನ್ಯದಲ್ಲಿ ಸಹ ಸೇವೆ ಸಲ್ಲಿಸಿ ಹೆಸರು ಗಳಿಸಿದ್ದಾರೆ. ಕೇವಲ ಸಾಹಸ ಅಷ್ಟೇ ಅಲ್ಲ, ಸ್ಥಳೀಯ ಜನರ ಕಷ್ಟ ಸುಖಗಳನ್ನು ವಿಚಾರಿಸಿಕೊಳ್ಳುವ ಮಾನವೀಯ ಮೌಲ್ಯ ಗುಣಗಳನ್ನು ಹೊಂದಿರುವವರು. ಅಮೆರಿಕದ ಸಂಸತ್ನಲ್ಲಿ ಅನೇಕ ಬಾರಿ ಪಾಕಿಸ್ತಾನದ ಆತಂಕವಾದದ ಬಗ್ಗೆ ಗುಡುಗಿದ್ದಾರೆ. ಪಾಕಿಸ್ತಾನದ ಬಾಂಗ್ಲಾದೇಶ ಈ ದೇಶಗಳು ನಡೆಸುವ ಕೋಮು ಕೃತ್ಯಗಳ ಬಗ್ಗೆ ಬಹಿರಂಗವಾಗಿ ಖಂಡಿಸಿದ್ದಾರೆ. ತುಳಸಿ ಕಾರ್ಯದಲ್ಲಿ ನಿಷ್ಠೆಯುಳ್ಳವರು, ಸರಳ ಸ್ವಭಾವ, ಆಡಂಬರವಿಲ್ಲ. ವಿಶ್ವ ಯೋಗ ದಿನದ ಸಂದರ್ಭದಲ್ಲಿ ಶ್ರೀ ನರೇಂದ್ರ ಮೋದಿಯವರಿಗೆ ಬಹಳವಾಗಿ ಸಹಕರಿಸಿದ್ದರು. ಮೋದಿಯವರಿಗೆ ಭಗವದ್ಗೀತೆ ಪುಸ್ತಕವನ್ನು ಕೊಡುಗೆಯಾಗಿ ನೀಡಿದ್ದರು. ಇಂತಹ ಗುಣಗಳ ಧೈರ್ಯಶಾಲಿ ಮಹಿಳೆ ಈ ಸ್ಥಾನವನ್ನು ಅಲಂಕರಿಸಿರುವುದು ಪಾಕ್ ಮತ್ತು ಚೀನಾಗೆ ಬೆಚ್ಚಿ ಬೀಳುವಂತಾಗಿದೆ. ಭಾರತದೊಂದಿಗೆ ಉತ್ತಮ ಸಂಬಂಧ ಹೊಂದಿರುವ ತುಳಸಿ ಉಭಯ ದೇಶಗಳ ಪ್ರಗತಿಗೆ ಹಲವಾರು ಸಲಹೆಗಳನ್ನು ನೀಡುತ್ತಿರುತ್ತಾರೆ. ಸುರಕ್ಷತೆಯ ಬಗ್ಗೆ ತಂತ್ರಜ್ಞಾನವನ್ನು ಬಳಸಿಕೊಳ್ಳುವುದರ ಬಗ್ಗೆ ಕೂಡ ಉತ್ತಮ ಸಲಹೆ ನೀಡಿದ್ದಾರೆ. ಇಷ್ಟೆಲ್ಲ ನಮ್ಮ ದೇಶ ಪರಂಪರೆಯ ಬಗ್ಗೆ ಗೌರವ ಇರುವ ಈ ಧೀಮಂತ ನಾಯಕಿಯ ಬಗ್ಗೆ ನಾವು ಹೆಮ್ಮೆ ಪಡಬೇಕಲ್ಲವೇ?